ನೀವು ಹೇಳ್ಕೊಟ್ಟಿದ್ದೀರಾ?
ಹೇಳ್ಕೊಡೋದಲ್ಲ, ಅದು ದೇವಸ್ಥಾನದ್ದು.
ಅದಕ್ಕೆ ಗೊತ್ತಾಗುತ್ತಾ?
ಹಾ, ಟಿವಿಗೆಲ್ಲ ಬರ್ತದಲ್ಲ ಬಸವಣ್ಣ.
ಹಾಂ ಹಾಂ.
ಯೂಟ್ಯೂಬಲ್ಲೆಲ್ಲ ಬರುತ್ತಲ್ಲ.
ಯಾವ ಯೂಟ್ಯೂಬ್ ಹೆಸರೇನು?
ಕಾಲಭೈರವೇಶ್ವರ ಸ್ವಾಮಿ ಅಂತ.
ಕಾಲಭೈರೇಶ್ವರ ಸ್ವಾಮಿ.
ನಾನು ಹೆಂಗ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಗೊತ್ತಾ?
ಹಾಂ, ಹೆಂಗೆ ಮಾಡ್ಕೊಂಡಿದ್ಯಾ? ಓ, ಸ್ಯಾರಿಲ್ ಮುತ್ತು, ಓಲೆ ಮುತ್ತು.
ಇದನ್ನೇ ಅಂತ ಮಾಡಿಸ್ಕೊ ಬಂದಿದ್ದೀನಿ ಓಲೆಗೆ.
ಹ್ಞೂ, ನೈಸ್.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾ ಬಾನಿದು ಗ್ರಾಜುಯೇಷನ್ ಡೇಗೆ ಅಂತ ಹೇಳಿ ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಹೋದ್ವಿ. ಅವ್ರಿಗೆ ವೈಟ್ ಸ್ಯಾರಿನೇ ಬೇಕಾಗಿತ್ತು. ವೈಟ್ ಸ್ಯಾರಿ ಬಿಟ್ಟು ಬೇರೆ ಸ್ಯಾರಿ ಯಾವುದು ಬೇಡ ಅಂತ ಹೇಳಿದರು. ಆದರೆ ವೈಟ್ ಸ್ಯಾರಿಲಿ ಅಷ್ಟೊಂದು ಕಲೆಕ್ಷನ್ ಏನು ಇರಲಿಲ್ಲ. ನೋಡಿದ್ವಿ, ಎಲ್ಲ ಚಿನ್ನಮಿಣ ಒಂಥರ ವರ್ಕು ಆ ಥರ ಎಲ್ಲ ಏನು ಇಷ್ಟನೇ ಆಗಿಲ್ಲ. ಕೊನೆಗೆ ಯಾವುದಾದ್ರೂ ಒಂದು ನೋಡೋಣ ಅಂತ ಹೇಳಿ, ಅಂದರೆ ನಾನು ಆ ಸ್ಯಾರಿ ಇಲ್ಲಿ ತೋರಿಸಿಲ್ಲ ಈ ವಿಡಿಯೋದಲ್ಲಿ. ನಾನು ತೊಗೊಂಡಿದ್ದ ಸ್ಯಾರಿ ಅಂದರೆ ಎರಡು ಸೀರೆ ತೊಗೊಂಡಿದ್ದು. ಅದು ಫಸ್ಟೇ ನಾನು ತೋರಿಸ್ಬಿಟ್ರೆ, ಭಾನು ನೀನೆಲ್ಲ ಫಸ್ಟೇ ವಿಡಿಯೋದಲ್ಲಿ ತೋರಿಸ್ಬಿಡು, ಆಮೇಲೆ ನಾನು ಹಾಕ್ಕೊಂಡ್ರು ಅದು ಏನು ಯೂಸು, ತೋರಿಸ್ಬಿಟ್ಟಿರ್ತೀಯ ನೀನು ಅಂತ ಭಾನು ಹೇಳ್ತು. ಅದಕ್ಕೋಸ್ಕರ ನಾನು ಫಸ್ಟೇ ವೀಡಿಯೋ ಆ ಸ್ಯಾರಿ ತೊಗೊಂಡಿದ್ದು ಅದೊಂದು ವೀಡಿಯೋ ಮಾತ್ರ ಮಾಡಿಲ್ಲ. ಕಾಲೇಜ್ಗೆ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಇದ್ದಕ್ಕಿದ್ದಂಗೆ ಗ್ರ್ಯಾಜುಯೇಷನ್ ಡೇ ಅಂತ ಹೇಳಿದ್ರಲ್ಲ, ಆಮೇಲೆ ಹೋಗಿ ನಾವು ತೊಗೊಬರೋದಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ಯಾರಿ ತೊಗೊಬಂದು ಇಟ್ಟಿದ್ವಿ. ಈ ಸ್ಯಾರಿಗಳೆಲ್ಲ ಕೇಳ್ತಾ ಇದ್ದರೆ ರೇಟು, ಈ ಸ್ಯಾರಿ ಅಂತೂ 8,000 ಹೇಳಿದ್ರು ಈ ಸ್ಯಾರಿನ. ಮತ್ತು ಇದೆಲ್ಲ 3,000 ಈ ಥರ ಹೇಳಿದ್ರು. ಅಂದರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಎಲ್ಲ ಸ್ಯಾರಿಗಳೂ. ನಾವು ಬಾನಿಗೆ ಮಾತ್ರ ಒಂದು ಸ್ಯಾರಿ ತೊಗೊಳಕ್ಕೆ ಅಂತ ಹೋಗಿದ್ದು. ಆಮೇಲೆ ಅತ್ತಿಗೆ ಒಂದು ನೋಡಿಬಿಟ್ಟು ಅತ್ತಿಗೆ ಒಂದು ಇಷ್ಟಪಟ್ಟು ತೊಗೊಂಡ್ರು. ನನಗೆ ಅಷ್ಟೊಂದು ಇಷ್ಟ ಯಾವುದೂ ಆಗಿಲ್ಲ. ಅಂದರೆ ಎಲ್ಲ ಚೆನ್ನಾಗಿತ್ತು, ಆದರೆ ನನಗೆ ಯಾಕೋ ತೊಗೋಬೇಕು ಅಂತ ನನಗೆ ಅನಿಸಿಲ್ಲ. ಆಮೇಲೆ ಅದಕ್ಕೆ ಈ ಎಲ್ಲೋ ಮತ್ತು ಕ್ರೀಮಲ್ಲಿ ಅದಕ್ಕೆ ತೊಗೊಂಡ್ರು. ಇದೊಂಥರ ಚೆನ್ನಾಗಿತ್ತು ಈ ಸ್ಯಾರಿ. ಆದರೆ ಇವಾಗ ಎಲ್ಲನೂ ಬನಾರಸ್ ಟೈಪಲ್ಲೇ ಬರ್ತಾಯಿದೆ ಬ್ಲೌಸ್ಗಳು. ಯಾವ ಸ್ಯಾರಿಗೆ ನೋಡಿದ್ರು ನಂಗೆ ಯಾಕೋ ಆ ಬ್ಲೌಸ್ ನೋಡಿದ್ರೇ ಇಷ್ಟ ಆಗ್ತಾಯಿರಲಿಲ್ಲ. ಇಲ್ಲ ಬುಟ್ಟ ಬುಟ್ಟ ಬರುತ್ತೆ. ಆಲ್ರೆಡಿ ಎಷ್ಟೊಂದು ಸ್ಯಾರಿಗಳಿಗೆಲ್ಲ ಬುಟ್ಟ ಬುಟ್ಟ ಅದೇ ಬ್ಲೌಸ್ಗಳು. ಅದಕ್ಕೆ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಬಾನಿಗೆ ಮಾತ್ರ, ಬಾನಿಗೆ ತೊಗೊಂಡಿದ್ದಂತೂ ಸೂಪರಾಗಿತ್ತು ಸ್ಯಾರಿ. ಅದು ವೈಟಲ್ಲೇ ಬೇಕಾಗಿತ್ತು ಅಂತ ಹೇಳಿ ನಾನು ಇದ್ರಲ್ಲಿ ನೋಡಿದೆ, ಇದ್ರಲ್ಲೊಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದು ನೋಡಿದೆ ಕಲರು. ಆದರೆ ಬ್ಲೌಸ್ ಯಾಕೋ ಅದು ಇಷ್ಟ ಆಗಿಲ್ಲ. ಬ್ಲೌಸ್ ಚೆನ್ನಾಗಿಲ್ಲ ಅಂತಂದರೆ ಸ್ಯಾರಿ ಎಷ್ಟೇ ಚೆನ್ನಾಗಿದ್ರು ಏನು ಯೂಸು ಅಂತ ಅಂದ್ಬಿಟ್ಟು ಮೊನ್ನೆ ನಾನು ಯುಗಾದಿ ಹಬ್ಬದಿಂದ ತೊಗೊಂಡಿದ್ದ ಸ್ಯಾರಿಗಳ್ದೆಲ್ಲನೂ ಒಂದು ಆಲ್ಮೋಸ್ಟ್ ಎಲ್ಲ ಥರ ಸ್ಯಾರಿಗಳಿಗೂ ಒಂದೇ ಥರ ಬ್ಲೌಸ್ ಇತ್ತು. ಹಾಗಾಗಿ ನಾನು ತೊಗೊಳಕ್ಕೆ ಹೋಗಿಲ್ಲ. ಬಾನಿಗೆ ಮಾತ್ರ ಒಂದು ತೊಗೊಂಡು ಅದಕ್ಕೆ ಒಂದು ತೊಗೊಂಡ್ವಿ. ಹಂಗೆ ಫೋರಮಲ್ಗೆ ಹೋಗೋಣ, ಅಲ್ಲಿ ಹೋಗಿ ಹಂಗೆ ಸ್ಲಿಪ್ಪರು ಎಲ್ಲ ತೊಗೊಂಡು ಹೋಗೋಣ ಅಂತ. ಈ ಭಾನು ಬೇರೆ ಏನು ಕೇಳೋದಿಲ್ಲ, ಏನು ಬೇಕು ಬೇಡ ಏನು ಕೇಳೋದಿಲ್ಲ, ಏನು ತಂದು ಕೊಡ್ತೀವಿ ಅದು. ಅಯ್ಯೋ ಹೋಗಮ್ಮ, ನಾನು ಓದಬೇಕು, ನನಗೆ ನನ್ನ ತಲೆನೋವು, ಏನೋ ಒಂದು ತಂದಿಟ್ಟಿರ್ರಿ, ಯಾವುದೋ ಒಂದು ಹಾಕ್ಕೊಳ್ತೀನಿ ಅಂತಲೇ ಹೇಳ್ತಾಯಿತ್ತು. ಅದಕ್ಕೆ ನಾನೇ ಹೋದ್ವಿ. ಎಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ನೈಟ್ 8 ಗಂಟೆನೇ ಆಗೋಯಿತು. ಆದರೆ ಸ್ಲಿಪ್ಪರ್ನ ಮಾತ್ರ ಬಾನಿಗೆ ಫೋರಮಲ್ಗೆ ಬರೋಕ್ಕೆ ಹೇಳಿದ್ವಿ, ಅಲ್ಲೇ ತೊಗೊಳ್ಳೋಣ ಬಾ ಅಂತ ಹೇಳಿ. ಅದು ಎಲ್ಲ ಕಡೆಗೂ ನೋಡಿದ್ವಿ, ಮೆಟ್ರೋದಲ್ಲಿ ಸಿಗುತ್ತೇನೋ ಅಂತ ಅಂದ್ಬಿಟ್ಟು ಅದ್ರಲ್ಲಿ ನೋಡಿದ್ರೆ ಬಾ ಅದು ವೈಟುದೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾವು ಹುಡುಕಿದ್ದು, ಅದರಲ್ಲಿ ಸಿಕ್ಕಿಲ್ಲ. ಅದು ಕೊನೆಗೆ ನಾವು ಮೋಚಿಲಿ ಸಿಕ್ತು. ಅದ್ರಲ್ಲಿ ಮಾತ್ರ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡು ಬೇಗನೆ ಮನೆಗೆ ಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇನ್ನು ಮಾರ್ನಿಂಗ್ ಎದ್ದು ನಾವು ಕಾಲೇಜಿಗೆ ಹೋಗ್ಬೇಕಲ್ಲ ಗ್ರಾಜುಯೇಷನ್ ಡೇಗೆ ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ರೆಡಿ ಆಗೋಣ ಅಂತ ಹೇಳಿ ಮನೇಲಿ ಪೂಜೆ ಎಲ್ಲ ಮಾಡಿ ಬೇಗ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಬಸವಣ್ಣ ಬರ್ತಾಯಿತ್ತು.
ಅಂದರೆ ಮಕ್ಕಳು ಬಾನಿ ಬೆಳಗ್ಗೆನೇ ಹೊರಟ್ಬಿಡ್ತು ಕಾಲೇಜ್ಗೆ. 8 ಗಂಟೆ ಅಷ್ಟರಲ್ಲೆಲ್ಲ ನಾನು ಹೋಗಬೇಕು. 10 ಗಂಟೆ, 9:30 10 ಗಂಟೆಗೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ನೀವು 10:30ಗೆ ಬನ್ನಿ, ನಮ್ಮದು ಬರೋ ಅಷ್ಟ್ರಲ್ಲಿ ನೀವು ಬರ್ತೀರಾ, 10 ಗಂಟೆ 10:30ಗೆ ಮನೆ ಬಿಡಿ ಅಂತ ಹೇಳ್ತು ಭಾನು. ಸರಿ ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಹೊರಡೋಣ ಅಂತಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಅಷ್ಟರಲ್ಲಿ ಬಸವಣ್ಣ ಬರ್ತಾಯಿತ್ತು. ಸೋಮವಾರ ಬೇರೆ ಮನೆಗೆ ಬಸವಣ್ಣ ಬರ್ತಾಯಿದ್ದಾನಲ್ಲ ಅಂತಂದ್ಬಿಟ್ಟು ಪೂಜೆ ಬೇರೆ ಮಾಡಿದ್ವಿ. ಪೂಜೆ ಮಾಡಿರೋ ಟೈಮಲ್ಲೇ ಬಸವಣ್ಣ ಬರ್ತಾಯಿದೆಯಲ್ಲ ಅಂತಂದ್ಬಿಟ್ಟು ಬರಲಿ, ಪೂಜೆ ಮಾಡಿಬಿಟ್ಟು ಏನೋ ಇರೋದು ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಬಸವಣ್ಣ ಏನೋ ಬಂತು ಮನೆಗೆ, ಬಂದಿದ್ದೇನೋ ಖುಷಿನೇ ಆಯಿತು, ವಾರ ದಿವಸ ಬರ್ತಾಯಿದೆಯಲ್ಲ ಅಂತಂದರೆ. ಆ ದಿನ 4-5 ಬಸವಣ್ಣ ಬಂದಿತ್ತು ಊರೊಳಗಡೆ. ನಾನು ನೋಡಿದ ಪ್ರಕಾರ ನಾನು ಹೊರಗಡೆ ಬಂದಾಗ ಈ ಬಸವಣ್ಣ ಬರ್ತಾಯಿತ್ತು. ಬಾಲ್ಕನಿಯಲ್ಲಿದ್ದೆ ಅವಾಗ ಈ ಬಸವಣ್ಣ ಬರ್ತಾಯಿತ್ತು. ಆಮೇಲೆ ಬಲಗಾಲು ಇಟ್ಕೊಂಡೆ ಒಳಗಡೆ ಬಂತು. ಮನೆ ಒಳಗಡೆ ಏನೋ ಬಂತು, ಒಳ್ಳೆಯದೇ ಆಗುತ್ತೆ ಬಲಗಾಲು ಇಟ್ಕೊಂಡು ಬಂದರೆ ಅಂತ ಅಂದ್ಕೊಂಡ್ವಿ. ಬಂದಿದ್ದಾದಮೇಲೆ ಅಮ್ಮ ಪೂಜೆ ಮಾಡ್ತಾಯಿದ್ರು. ನಮ್ಮದೇ ಎಲ್ಲ ಪೂಜೆ ಆಗಿತ್ತು, ಅಮ್ಮ ಪೂಜೆ ಮಾಡ್ತಾಯಿದ್ರು. ಹಾಗೆ ಬಸವಣ್ಣಂಗೂ ಪೂಜೆ ಎಲ್ಲ ಮಾಡ್ತು ಅಮ್ಮ. ಪೂಜೆ ಎಲ್ಲ ಮಾಡಿದ್ರೆ ಕೊನೆಗೆ ಅಕ್ಕಿ ಕೊಟ್ಟರೆ ಇಲ್ಲ ಅಂತಂದರೆ ನಮ್ಗೆ ಎಷ್ಟಿರುತ್ತೋ ಅಷ್ಟು ಅಮೌಂಟು ನಮ್ಮ ಕೈಲಿರೋದು ನಾವು ಕೊಟ್ಟು ಕಳ್ಸಿದ್ರೆ ಹೋಗುತ್ತೆ ಅಂದರೆ ಹೋಗ್ತಾನೇ ಇಲ್ಲ. ಪೂಜೆ 2 ಸಾರಿ ಪೂಜೆ ಮಾಡಿತು, ಅಮೌಂಟ್ ಕೊಟ್ಟರು ಹೋಗ್ತಾಯಿಲ್ಲ. ಆಮೇಲೆ ಇನ್ನೂ ಬೇಕು ಅಂತ ಅವರು ಬಸವಣ್ಣನ ಹಿಡ್ಕೊಬಂದಿದ್ದವ್ರು ಅವ್ರು ಹೇಳ್ತಾಯಿದ್ರು, ಇಲ್ಲ ದೇವಸ್ಥಾನ ಕಟ್ಟಿಸ್ಬೇಕು ಹಾಗಾಗಿ ಕೇಳ್ತಾ ಇರೋದು, ನೀವು ಕೊಡೋ ತನಕ ಹೋಗಲ್ಲ, ಇಲ್ಲಾಂದರೆ ಇವಾಗ ಕೊಡ್ತಾ ಇರೋದನ್ನು ಬೇಡ ಇಟ್ಕೊಳ್ರಿ, ನಾನು ಕರ್ಕೊಂಡು ಹೋಗ್ತೀನಿ ಬಾರ ಬಸವಣ್ಣ ಅಂತ. ಮನೆಗೆ ಬಂದಮೇಲೆ ಹೆಂಗೆ ಕಳಿಸೋದು, ನಮಗೂ ಒಂಥರ ಅಲ್ವಾ. ಆಮೇಲೆ ನಾನು ಬೆಲ್ಲ ತಿನ್ನಿಸ್ದೆ, ಹಣ್ಣು ಯಾವುದೂ ಇರಲಿಲ್ಲ ಅವತ್ತು. ಅದು ಹಾಗಾಗಿ ಬೆಲ್ಲ, ಅಕ್ಕಿ ಬೆಲ್ಲ ತಿನ್ನಿಸೋಣ ಅನ್ನೋದಕ್ಕೆ ಅಕ್ಕಿ ಬೇಡ ಬರೀ ಬೆಲ್ಲ ತಿನ್ನಿಸ್ರಿ ಅಂತ ಹೇಳಿದ್ರು. ಬರೀ ಬೆಲ್ಲ ಮಾತ್ರ ತಿನ್ನಿಸ್ದೆ. ತಿನ್ನಿಸಿದಾದಮೇಲೆ ನೋಡಿದ್ರೆ ಅಮೌಂಟ್ ಕೊಟ್ಟರು ಇಸ್ಕೊತಾ ಇಲ್ಲ, ಬೇಡ ನಂಗೆ ಇನ್ನೂ ಬೇಕು ಅನ್ನೋ ಥರ. ನನಗೆ ಆಶ್ಚರ್ಯ ಆಯಿತು, ಈ ಥರನೂ ಕೇಳ್ತೈತಾ ಅದೇ ಬಸವಣ್ಣ, ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ. ಮನೆಗೆ ಬಂದು ಗಂಜಲ ಎಲ್ಲ ಬಿಟ್ಬಿಡ್ತು ಎಲ್ಲ. ನಾನು ಸರಿ ಅಂತ ಅಂದ್ಬಿಟ್ಟು ಆಮೇಲೆ ಅದಕ್ಕೆ ಹೇಳ್ತಾಯಿದ್ರು ಫೋನ್ಪೇ ನಂಬರ್ ಕೊಡಪ್ಪ, ಫೋನ್ಪೇ ಮಾಡ್ತೀವಿ ಅಂತ. ಆಮೇಲೆ ನೋಡಿದ್ರೆ ಫೋನ್ಪೇ ಮಾಡಿದ್ರೆ ಮಾಡಿದ್ದೀನಿ ಅಂದರೆ ಹೋಗ್ತಾ ಇಲ್ಲ, ತೋರಿಸ್ಬೇಕು ಹಿಂಗೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಹಿಂಗೆ ತೋರಿಸಿದಾಗ ಹೊರಡೋಕೆ ಶುರು ಮಾಡ್ತು. ನನಗೆ ನಾನು ಹಂಗೂ ಅವ್ರನ್ನ ಕೇಳೇ ಬಿಡೋಣ ಅಂತ ಅಂದ್ಕೊಂಡೆ, ನೋಡೋಣ ಲಾಸ್ಟ್ ತನಕ ಏನು ಮಾಡ್ತಾನೋ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ನೋಡಿದ್ರೆ ದುಡ್ಡು ಕೊಟ್ರೂ ಹೋಗ್ತಾಯಿಲ್ಲ, ಏನು ಮಾಡಿದ್ರು ಹೋಗ್ತಾಯಿಲ್ಲ, ಮತ್ತೇನು ಮಾಡೋದು ಅಂತ ನಾವು ಅಂದ್ಕೊಂಡ್ವಿ. ಆಮೇಲೆ ಅತ್ತಿಗೆ ಫೋನ್ಪೇ ಮಾಡ್ತೀನಿ ಹೋಗಪ್ಪ, ನಮ್ಮ ಹತ್ರ ಕ್ಯಾಶ್ ಇಲ್ಲ ಅಂತ ಎಲ್ಲ ಅತ್ತಿಗೆ ಅಂತಾಯಿದ್ರು. ಆವಾಗ ಜಗ್ತಾನೇ ಇಲ್ಲ, ಹೋಗಲ್ಲ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಹೋಗು ಅಂತಂದರೆ ನಾನು ಹೋಗಲ್ಲ ಹೋಗಲ್ಲ ಅಂತ ತಲೆ ಅಲ್ಲಾಡಿಸ್ತಾ ಇತ್ತು. ನಾನು ಹಂಗೂ ನೀವು ಹೇಳ್ಕೊಟ್ಟಿದ್ದೀರಾ ಅಂತೆಲ್ಲ ಕೇಳಿದೆ. ಇಲ್ಲ ನಾವೇನು ಹೇಳ್ಕೊಟ್ಟಿಲ್ಲ, ದೇವ್ರ ಹಸು ಅದು, ಇಂಥವ್ರ ಮನೆಗೆ ಹೋಗು ಅಂದ್ರೆ ಮಾತ್ರ ಅದು ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ ಅಂತೈತೆ. ಅಮ್ಮ ಇಷ್ಟೇ ಅಪ್ಪ ಇರೋದು ಹೋಗು ಅಂತ ಅಮ್ಮ ಅಂತೈತೆ. ಇಲ್ಲ ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ ತಲೆ ಅಲ್ಲಾಡಿಸ್ತೈತೆ. ನಾನು ಓ ಈ ಥರನೂ ಮಾಡುತ್ತಲ್ಲ ಬಸವಣ್ಣ ಅಂತ ನಾನು ಅಂದ್ಕೊಂಡೆ. ನನಗೆ ಶಾಕೇ ಆಯಿತು, ಹಿಂಗೂ ಗೊತ್ತಾಗುತ್ತಾ ಬಸವಣ್ಣಂಗೆ, ಈ ಥರ ಎಲ್ಲ ಆಟ ಮಾಡುತ್ತಾ ಅಂತ. ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ ಇತ್ತು. ಹೋಗಲಿ ನಮ್ಮ ಮನೇಲೇ ಇರು ಅಂತಂದೆ. ಆ ಹುಡುಗ ಇಲ್ಲ, ನೀವಿನ್ನೂ ಕೊಡಬೇಕು ದುಡ್ಡು, ಅದಕ್ಕೋಸ್ಕರ ಹೋಗ್ತಾ ಇಲ್ಲ ಅಂತಾಯಿತು. ಮತ್ತು ನಮ್ಮ ಹತ್ರ ಇರೋದು ಇಲ್ಲದೆ ಇರೋದು ಗೊತ್ತಾಗಲ್ವ ಬಸವಣ್ಣಂಗೆ ಅಂತಂದರೆ, ಇಲ್ಲ ಅದೆಲ್ಲ ಗೊತ್ತಿಲ್ಲ, ಕೊಡಬೇಕು ಅಂತ ಹುಡುಗ ಅಂತ. ಸರಿಯಪ್ಪ ಅಂತಂದ್ಬಿಟ್ಟು ಆಮೇಲೆ ಫೋನ್ಪೇ ಮಾಡ್ತೀರಿ ಅಂತಂದೆ. ಅದನ್ನು ತೋರಿಸ್ರಿ ಅಂತಂದ್ಬಿಟ್ಟು ಆ ಹುಡುಗನೇ ಒಂದು ನಂಬರ್ ಕೊಟ್ಟ. ಆಮೇಲೆ ಫೋನ್ಪೇ ಮಾಡಿಬಿಟ್ಟು ತೋರಿಸ್ದೆ, ನೋಡಪ್ಪ ತಗೋ ಅಂತಂದ್ಬಿಟ್ಟು.
ಹ್ಞೂ, ಬಿಟ್ಟೋಡಿ ಬಾ. ಹಾಕ್ತಾರೇನ್ ಬಾ.
ಹಾಕದೆ.
ಹಾಕಿದ್ರಾ?
ಹ್ಞೂ.
ಹಾಂ.
ನೀವು ಹೇಳ್ಕೊಟ್ಟಿದ್ದೀರಾ?
ಹೇಳ್ಕೊಡೋದಲ್ಲ ಅದು ದೇವಸ್ಥಾನದ್ದು.
ಅದಕ್ಕೆ ಗೊತ್ತಾಗುತ್ತಾ?
ಹಾಂ, ಟಿವಿಗೆಲ್ಲ ಬರ್ತೈತಲ್ಲ ಬಸವಣ್ಣಂದು.
ಹಾಂ ಹಾಂ.
ಯೂಟ್ಯೂಬಲ್ಲೆಲ್ಲ ಬರುತ್ತಲ್ಲ.
ಯಾವ ಯೂಟ್ಯೂಬ್ ಹೆಸರೇನು?
ಕಾಲಭೈರವೇಶ್ವರ ಸ್ವಾಮಿ ಅಂತ.
ಕಾಲಭೈರೇಶ್ವರ ಸ್ವಾಮಿ.
ಏಯ್.
ಇನ್ನು ಬಸವಣ್ಣ ಹೊರಟ್ಮೇಲೆ ನಾವು ಬೇಗನೆ ರೆಡಿ ಆಗಿಬಿಟ್ಟು ನಾವು ಹೊರಟ್ವಿ. ಭಾನು ಕಾಲೇಜ್ ಹತ್ರ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಹೊರಟ್ವಿ. ಅಣ್ಣ ಆಮೇಲೆ ಭಾನು ಬೇರೆ ಬೆಳಗ್ಗೆನೇ ಹೊರಟ್ಬಿಡ್ತಾಯಿಲ್ಲ, ಆಟೋ ಮಾಡ್ಕೊಂಡು ಹೋಗ್ತು. ಇನ್ನು ನಾವು ಕಾರಲ್ಲಿ ಹೋಗೋದು ಯಾಕೆ ಅಂತ ಅಂದ್ಬಿಟ್ಟು ಅಣ್ಣ ಬೇರೆ ಫ್ರೆಂಡ್ ಕರೆಸಿತ್ತು, ಹೋಗ್ರಿ ಕಾರಲ್ಲಿ ಅಂತ ಅಂದ್ಬಿಟ್ಟು. ಆಮೇಲೆ ರಿಷಿನೂ ನಾನು ಬರಲ್ಲ ಅಂತ ಹೇಳ್ದ, ಪ್ರೀತುನೂ ಬೇರೆ ಆಫೀಸ್ಗೆ ಹೊರಟ್ಬಿಟ್ಟಿತ್ತು. ಇನ್ನು ಅದಕ್ಕೆ ನಾನು ಇಬ್ಬರೇ ಅಲ್ವಾ, ಅಣ್ಣ ಬೇರೆ ನಾನು ಗಾಡೀಲಿ ಬರ್ತೀನಿ, ಹಂಗೆ ಹೊರಗಡೆ ಹೋಗ್ಬೇಕು, ನನ್ನ ಕೆಲಸ ಐತೆ, ರಿಟರ್ನ್ ನಾನು ಮನೆಗೆ ಬರಲ್ಲ, ನಾನು ಗಾಡೀಲಿ ಬರ್ತೀನಿ ಅಂತಂದರು. ನಾವು ಸುಮ್ಮನೆ ಇನ್ನೆಂತಕ್ಕೆ ಕಾರು ಬೇಡ, ಅಲ್ಲೂ ಜಾಗ ಇಲ್ಲ ನಿಲ್ಲಿಸೋದಕ್ಕೆ ಅಂತ ಹೇಳಿ ಆಟೋ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಆಟೋದಲ್ಲಿ ಹೊರಟ್ವಿ. ಫುಲ್ಲು ಟ್ರಾಫಿಕೆಲ್ಲ ಸಿಟಿಲಿ ಹೋದರೆ ಅಂತ ಅಂದ್ಬಿಟ್ಟು ಇಲ್ಲಿ ಯಾವುದೇದೋ ರೋಡಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ನಂಗೆ ಇದು ಫಸ್ಟ್ ಟೈಮೇನೋ ನಾನು ಈ ಸೈಡೆಲ್ಲ ಬಂದಿದ್ದಿದ್ದು, ನಂಗೆ ಗೊತ್ತೇ ಆಗಿಲ್ಲ ಈ ಕಡೆ ಎಲ್ಲ ರೋಡ್ಗಳು. ಯಾಕಣ್ಣ ಅಂತ ಕೇಳ್ದಕ್ಕೆ ಆಮೇಲೆ ಅಲ್ಲಿ ಫುಲ್ಲು ಟ್ರಾಫಿಕ್ ಅಮ್ಮ, ಮೈನ್ ರೋಡಲ್ಲಿ ಹೋಗೋದಕ್ಕಾಗಲ್ಲ, ಹಾಗಾಗಿ ಈ ಥರ ಶಾರ್ಟ್ಕಟ್ಟಲ್ಲಿ ಹೋಗ್ತಾಯಿದ್ದೀವಿ ಅಂತ ಹೇಳಿದ್ರು. ಓ ಹೌದಾ ಸರಿ ಅಂತ ಹೇಳಿ ಭಾನು ಬೇರೆ ಟೈಮ್ ಆಯಿತು, ಎಲ್ಲಿ ಬರ್ತಾಯಿದ್ದೀರಾ ಎಲ್ಲಿ ಬರ್ತಾಯಿದ್ದೀರಾ ಅಂತಲೇ ಇತ್ತು. ನಾವು ಅಂತೂ ಬಂದ್ವಿ. ಇಲ್ಲೇ ಹೊರಗಡೆ ಇದ್ದೀವಮ್ಮ, ದೇವಸ್ಥಾನದ ಹತ್ರ ಬರ್ತೀವಿ ಕೈ ಮುಕ್ಕೊಂಡು ಅಂತ ಹೇಳಿದ್ವಿ. ಸರಿ ಬೇಗ ಬಂದ್ರಿ, ಟೈಮ್ ಆಗೋಯ್ತು, ಇನ್ನೊಮ್ಮೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ ಅಂತ ಭಾನು ಕಾಯ್ತಾಯಿತ್ತು. ಅಣ್ಣ ನೋಡಿದ್ರೆ ಇನ್ನೂ ಬಂದೇ ಇರಲಿಲ್ಲ. ನಾನು ಅದಕ್ಕೆ ಅಣ್ಣನಿಗಿಂತ ಫಸ್ಟೇ ಬಂದುಬಿಟ್ಟಿದ್ವಿ. ಆಮೇಲೆ ಕಾಲೇಜ್ ಹತ್ರ ಹೋದ್ವಿ. ಪಾಪ ಭಾನುಗೆ ಏನು ಖುಷಿಯಾಗೋಯ್ತು ಅಂದರೆ ಎಲ್ಲ ಫ್ರೆಂಡ್ಸ್ಗಳು ಅಂದರೆ ಈ ಸಾರಿ ಈ ಭಾನುಗೆ ಸಿಕ್ಕಿರೋ ಫ್ರೆಂಡ್ಸ್ ಎಲ್ಲರೂ ನಮಗೂ ಸಿಕ್ಕಾಪಟ್ಟೆನೇ ಇಷ್ಟ. ಪಾಪ ಎಲ್ಲ ಫ್ಯಾಮಿಲಿನೂ ಬಂದಿದ್ದರು. ಅದರಲ್ಲೂ ಜಾನು ಅವ್ರ ಅಪ್ಪ ಅಮ್ಮ ಮಹಾರಾಷ್ಟ್ರದಿಂದನೂ ಬಂದಿದ್ದರು. ಪಾಪ ಮನೆಗೆಲ್ಲ ಕರೆದ್ವಿ, ಇಲ್ಲಮ್ಮ ನೆಕ್ಸ್ಟ್ ಟೈಮ್ ಬರ್ತೀವಿ, ಇವಾಗ ಆಗಲ್ಲ ಅಂತ ಹೇಳಿದ್ರು. ಮತ್ತು ಯಶಸ್ಸು ಅವರಮ್ಮ, ಗಣಿಯವರಮ್ಮ, ಅನು ಅವ್ರ ಅಪ್ಪ ಅಮ್ಮ ಬಂದಿರಲಿಲ್ಲ. ಅನುನ ಕೇಳ್ದಕ್ಕೆ ನೆಕ್ಸ್ಟ್ ಟೈಮ್ ಕರ್ಕೊಬರ್ತೀನಿ ಅಂತ ಇವಾಗ ಕರ್ಕೊಂಬಂದಿಲ್ಲ ಅಂದರೆ ಸಾಧು ಕೋಕಿಲ ಅವರು ಬಂದಿದ್ದರು. ಅವರು ಬಂದು ಏನು ಫಾಸ್ಟಾಗಿ ನಡೀತಾರೆ, ಪಟ್ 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 ಅಂತ ಬಂದು ಪಟ್ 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 ಅಂತ ಅಂದ್ಬಿಟ್ಟು ಒಂದು ಸಾಂಗ್ ಆಡಿಬಿಟ್ಟು ಹೊರಟ್ಬಿಟ್ರು. ಅವ್ರ ಸಾಂಗಿಗೆ ಯಶಸ್ಸು ಡ್ಯಾನ್ಸ್ ಮಾಡಿದ್ದು. ಅಂದರೆ ನಾನು ಅದೆಲ್ಲ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಕಾಲೇಜ್ದು.
ಅದೆಲ್ಲ ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು, ಅಂದರೆ ನಾನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಆದರೆ ಅಪ್ಲೋಡ್ ಮಾಡ್ಬೋದೋ ಮಾಡಬಾರ್ದು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಅದು ಯಾವ ವೀಡಿಯೋನು ಕಾಲೇಜ್ದು, ಅದು ಫಂಕ್ಷನ್ದು, ಗ್ರ್ಯಾಜುಯೇಷನ್ದು ಯಾವುದೂ ನಾನು ಅಪ್ಲೋಡ್ ಮಾಡ್ತಾಯಿಲ್ಲ. ಆಮೇಲೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಬಿಟ್ಟು ಬಂದ್ವಿ. ಆಮೇಲೆ ಯಶಸ್ಸು ಅವ್ರ ಅಪ್ಪ ಅಮ್ಮ ಹಾಗೆ ಬಂದರು, ಅವ್ರ ಜೊತೆ ಬಂದು ಹಾಗೆ ಎಳ್ನೀರು ಕೊಟ್ಬಿಟ್ಟು ತಗೊಂಡ್ರು. ಈ ಎಳ್ನೀರು ಒಂದು ಸ್ವಲ್ಪನೂ ಚೆನ್ನಾಗೇ ಇಲ್ಲ, ಏನೋ ಬಿಸಿಲು ತುಂಬ ಇದೆಯಲ್ವ ಇಲ್ಲಿ, ಅಲ್ಲಿ ಜ್ಯೂಸ್ ಯಾವುದು ಸಿಗ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಎಳ್ನೀರು ಕುಡಿಯೋಕ್ಕೆ ಬಂದ್ವಿ. ನೋಡಿದ್ರೆ ಎಳ್ನೀರು ಎಲ್ಲ ಒಂಥರ ಕಹಿ ಕಹಿ, ಕಾಯಿ ನೋಡಿದ್ರೇ ಗೊತ್ತಾಗ್ತಾಯಿತ್ತು. ವಿಧಿ ಇಲ್ವಲ್ಲ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಎಳ್ನೀರೆಲ್ಲ ಕುಡಿದ್ಬಿಟ್ಟು ತುಂಬಾ ಖುಷಿ ಆಯಿತು. ಗ್ರ್ಯಾಜುಯೇಷನ್ ಡೇಸ ಅಲ್ಲಿ ಎಲ್ಲರ ಪೇರೆಂಟ್ಸು ಬಂದಿದ್ರಲ್ಲ, ಎಲ್ಲರ ಜೊತೆ, ಅಂದರೆ ಫಸ್ಟ್ ಟೈಮ್ ನಾವು ಭಾನು ಫ್ರೆಂಡ್ ಅವ್ರ ಪೇರೆಂಟ್ಸ್ನೆಲ್ಲ ಮೀಟ್ ಮಾಡಿದ್ದು. ತುಂಬಾ ಖುಷಿ ಆಯಿತು. ಎಲ್ಲರ ಜೊತೆ ಮಾತಾಡ್ಕೊಂಡು ಆರಾಮಾಗಿ ಒಂದು 3 ಗಂಟೆ ತನಕ ಏನೋ ಇದ್ವಿ, 2 ಗಂಟೆ ತನಕ ಇದ್ವಿ ಅನಿಸುತ್ತೆ. ಆಮೇಲೆ ಅಣ್ಣ ಹೊರ್ಟ್ಬಿಟ್ರು ಬೇಗನೇನೆ. ಈ ಎಳ್ನೀರು ಫುಲ್ ಕಾಯಿ ಥರ ಆಗೋಗಿತ್ತು. ಆಮೇಲೆ ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ನೋಡಿದ್ರೆ ಮತ್ತೆ ನಾವು ಆಟೋ ಬುಕ್ ಮಾಡಿದಾಗ ಅಲ್ಲಿ ದೇವಸ್ಥಾನದ ಗಂಗಮ್ಮ ದೇವಸ್ಥಾನದ ಜಾತ್ರೆ ನಡೀತಾ ಇತ್ತು. ಪಾಪ ಅವರು ಯೂಟರ್ನ್ ತೊಗೊಂಡು ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬಂದರು. ಬಂದು ಆಮೇಲೆ ನೋಡಿದ್ರೆ ಅಲ್ಲಿ ಕೇಳಿದಕ್ಕೆ ಜಾತ್ರೆ ನಡೀತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಜಾತ್ರೆಗಳಿಗೆಲ್ಲ ಹೋಗ್ಬೇಕು ಅಂತ. ಆದರೆ ತುಂಬ ಬಿಸಿಲು ಬೇರೆ ಆಗೋಗಿತ್ತು, ಸುಸ್ತಾಗ್ತಾಯಿತ್ತು. ಮನೆಗೆ ಹೊರಟ್ರೆ ಸಾಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಅದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಬಾನಿ ನಾನು ಬರ್ತೀನಿ, ಫ್ರೆಂಡ್ಸ್ ಜೊತೆ ಎಲ್ಲ ಇದ್ದು ನಾವಿನ್ನೂ ಊಟ ಮಾಡಿಕೊಂಡು ನಾವು ಲೇಟಾಗಿ ಬರ್ತೀವಿ, ನೀವು ಹೊರಡ್ರಿ ಅಂತ ಭಾನು ಹೇಳ್ತು. ನಾವು ಅಲ್ಲಿ ಮನೆಗೆ ಬರೋ ಅಷ್ಟರಲ್ಲಿ 2:30 2:45 ಆಗೋಗಿತ್ತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಆ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಬಸವಣ್ಣ ಬಂದು ಹೋಗಿದ್ದು, ಬಾನಿ ಕಾಲೇಜಲ್ಲಿ ಫಂಕ್ಷನ್ಗೆ ಹೋಗಿದ್ದು ಎಲ್ಲ ತುಂಬಾ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ಯಾರಿ. ಅದು ಕೊನೆಗೂ ನಾನು ಸ್ಯಾರಿ ತೋರಿಸೇ ಇಲ್ಲಲ್ಲ, ನಾನು ತಮ್ನೈಲಲ್ಲಿ ಹಾಕಿರ್ತೀನಿ ನೋಡಿ ಯಾವ ಸ್ಯಾರಿ ಅಂತ ಅಂದ್ಬಿಟ್ಟು. ಬಾನಿ ಹಾಕ್ಕೊಂಡಿರೋ ಸ್ಯಾರಿನ ನಾನು ತಮ್ನೈಲ್ಗೆ ಹಾಕಿರ್ತೀನಿ. ಇಲ್ಲಿಗೆ ಇದು ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.